ಇವತ್ತು ಕನ್ನಡಿಗರೆಲ್ಲರಿಗೂ ಸಹಿತ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ದಿವಸ. ನಮ್ಮ ಮೈಸೂರು ಸಂಸ್ಥಾನ ನಮ್ಮ ಭಾರತದ ಒಕ್ಕೂಟದಲ್ಲಿ ಸೇರ್ಪಡೆಯಾಗಿರುವಂತಹ ದಿವಸ. ಜಯಚಾಮರಾಜೇಂದ್ರ ಒಡೆಯರು ತಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಆಸ್ತಿಯನ್ನು ದೇಶಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂತಹ ಇವತ್ತು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ದಿವಸ. ನಮ್ಮ ಕನ್ನಡಿಗರ ವಿಜಯ ಸೇನೆಯವರು ಇದನ್ನು ಅತ್ಯಂತ ವಿಶಿಷ್ಟವಾಗಿ ಅದನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಸಹಿತ ಕನ್ನಡದ ಬಾವುಟವನ್ನು ತಲುಪಿಸುವಂತಹ ಅತ್ಯಂತ ಮಹತ್ವವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಸಂಗೊಳ್ಳಿ ರಾಯಣ್ಣನವರ ದಿವ್ಯ ಸನ್ನಿಧಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರು ಸಹಿತ ಆಗಮಿಸಿದ್ದಾರೆ. ನಟ ದಿಗಂತ್ ಅವರು, ಧನ್ಯ ರಾಮ್ಕುಮಾರ್ ಅವರು ಸಹಿತ ಆಗಮಿಸಿದ್ದಾರೆ. ಎಲ್ಲರಿಗೂ ಸಹಿತ ನಾವು ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಏನ್ ಹೇಳ್ತಾರೆ ಈ ಕನ್ನಡಿಗರ, ನಮ್ಮ ಕನ್ನಡಿಗರ ವಿಜಯ ಸೇನೆ ಕಾರ್ಯಕ್ರಮ ಮನೆ ಮನೆಗೆ ಕನ್ನಡ ಬಾವುಟವನ್ನು ತಲುಪಿಸುವಂತ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ದಿಗಂಜಿ ನೋಡಿ, ಇವತ್ತು ಎಲ್ಲ ಕಡೆಗಳಲ್ಲೂ ಸಹಿತ ಈ ರೀತಿ ಆ ಒಂದು ಹಳದಿ ಕೆಂಪು ಬಣ್ಣದ ಅರಿಶಿಣ ಕುಂಕುಮ ಬಣ್ಣದ ಈ ಧ್ವಜ ಎಲ್ಲ ಕಡೆಗಳಲ್ಲೂ ಕೂಡ ಪಟಪಡಿಸ್ತಾ ಇದೆ. ತಾವು ಬಂದು ಜಯಚಾಮರಾಜೇಂದ್ರ ಒಡೆಯರಿಗೆ ಒಂದು ಗೌರವ ಸಮರ್ಪಣೆ ಮಾಡಿದ್ದೀರಿ ಮತ್ತು ಧ್ವಜವನ್ನ ಹಂಚುವಂತ ಕೆಲಸವನ್ನ ಮಾಡಿದ್ದೀರಿ. ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ಏನ್ ಹೇಳ್ತೀರಿ ಸಂದರ್ಭದಲ್ಲಿ?
ಇಲ್ಲ, ನನಗೆ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ನನಗೂ ಇದ್ರದ್ದು ಇವತ್ತಿನ ವಿಶೇಷ ದಿನದ ವಿಶೇಷ ಏನು ಅಂತ ಗೊತ್ತಿರಲಿಲ್ಲ. ಸೊ ನನಗೆ ಅವ್ರು ತಿಳಿಸಿದ್ರು, ಈ ತರ ಒಂದು ಕಾರ್ಯಕ್ರಮಕ್ಕೆ ಈ ತರ ಒಂದು ನೇತೃತ್ವ ವಹಿಸಿ ನಮ್ಮ ಕನ್ನಡಿಗರ ವಿಜಯ ಸೇನೆಯವರು ಈ ತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂದ್ರೆ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ನನಗೂ ಗೊತ್ತಿರಲಿಲ್ಲ ನೋಡಿ. ಸೊ ಹಾಗಾಗಿ ಇವತ್ತು ಎಲ್ಲರಿಗೂ ಒಂದು ಒಂದು ಈ ವಿಚಾರವನ್ನ ತಿಳಿಸ್ತಾ ಇದ್ದೀರಾ, ಕನ್ನಡ ಬಾವುಟವನ್ನ ಮೇಲೆ ಎತ್ತರಕ್ಕೆ ಹಾರಿಸ್ತಾ ಇದ್ದೀರಾ. ತುಂಬಾ ಸಂತೋಷ ಆಯ್ತು, ಖುಷಿ ಆಯ್ತು.
ದಿಗಂತ್ ಅವರು ಬಂದಿದ್ದೀರಿ, ನಮ್ಮ ಬಾವುಟ ದಿಗಂತದಲ್ಲಿ ನಿರಂತರವಾಗಿ ಹಾರ್ತಾ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ.
ಹಾರ್ತಾ ಇರ್ಲಿ.
ತಾವು ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಪ್ರತಿಭಾನ್ವಿತ ನಟರು, ತಮ್ಮ ಹೊಸ ಕಾರ್ಯಕ್ರಮ ಏನಿದಾವೆ, ಸಿನಿಮಾ ಏನಿದಾವೆ ಅಂತೇಳಿ.
ಇದೇ ಆಗಸ್ಟ್ 23ಕ್ಕೆ ನಮ್ದೊಂದು ಹೊಸ ಚಿತ್ರ ರಿಲೀಸ್ ಆಗ್ತಾ ಇದೆ, ಪೌಡರ್ ಅಂತ. ಅದರಲ್ಲಿ ನಾನು, ಧನ್ಯಾ ರಾಮ್ಕುಮಾರ್ ಅವರು ಈ ಸಿನಿಮಾದಲ್ಲಿ ಇದ್ದೀವಿ. ಆಮೇಲೆ ಶರ್ಮಿಳಾ ಮಾಂಡ್ರೆ, ಹೀಗೆ ಇನ್ನ ಹಲವಾರು ರಂಗಾಯಣ ರಘು ಎಲ್ಲ ಇದ್ದಾರೆ. ಸೊ ಒಂದು
ಬರೀ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇದೆ ನಮ್ಮ ಸಿನಿಮಾ.
ಹೌದು, ಈಗೆಲ್ಲ ಪ್ಯಾನ್ ಇಂಡಿಯಾ ಪರಭಾಷೆಯಲ್ಲಿ ರಿಲೀಸ್ ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡ್ತಾರೆ. ನಾವು ಅದನ್ನ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಬರೀ ಕನ್ನಡಿಗರಿಗೆ, ನಮ್ಮ ಕನ್ನಡದವರು ಬಂದು ಈ ಸಿನಿಮಾನ ನೋಡ್ಲಿ ಅನ್ನೋದು ನಮ್ಮ ಆಸೆ.
ಧನ್ಯ ರಾಮ್ಕುಮಾರ್ ಅವರು ಸಹಿತ ಇದ್ದಾರೆ. ಅವರು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರೂ ಕೂಡ ಧನ್ಯ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತೇವೆ. ಹೇಳಿ.
ನಾವು ರಾಜ್ಕುಮಾರ್ ಅವ್ರನ್ನ ಕರ್ತರಕ್ಕಾಗ್ಲಿಲ್ಲ, ಅವ್ರ ಮನೆ ತರದ ಗುಡಿಯನ್ನ ಕರ್ತಂದಿದ್ದೀವಿ.
ಅಯ್ಯೋ, ತುಂಬಾ ದೊಡ್ಡ ಮಾತು. Thank you, ಧನ್ಯವಾದಗಳು ನಿಮ್ಮೆಲ್ರಿಗೂ. ಈ ಕಾರ್ಯಕ್ರಮಕ್ಕೆ ಬಂದು ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ.
ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು ಸರ್, ಉಲ್ಟಾ
ನಮ್ಮೆಲ್ಲ ಕನ್ನಡಿಗರಿಗೆ ಒಂದು ಹೆಮ್ಮೆಯಾದ ದಿನ ಇದು. ಸೊ ಅದನ್ನ ಆಚರಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು ನನ್ನನ್ನು ಕರೆದಿದ್ದಕ್ಕೆ.
ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ವಿಜಯ್ ಕುಮಾರ್ ಅವರಿದ್ದಾರೆ. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಅವರು ನಿರಂತರವಾಗಿ ನಿರಂತರವಾಗಿ ಕನ್ನಡದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ವಿಜಯ್ ಕುಮಾರ್ ಅವರಿದ್ದಾರೆ. ಅವರೇನು ಹೇಳ್ತಾರೆ?
ಸರ್? ಎಲ್ಲೋ ಒಂದ್ ಕಡೆ ಖುಷಿ ಇದೆ.
ನಾನು ಸಾಕಷ್ಟು ಸಾರಿ ಅನ್ಕೋತಾ ಇದ್ದೆ, ನಾವು ಮಾಡುವಂತಹ ಕಾರ್ಯಕ್ರಮಕ್ಕೆ ಯಾರೊಬ್ಬರು ಚಲನಚಿತ್ರ ನಟರನ್ನ ಕರೆಸ್ಬೇಕು ಅಂತೇಳಿ. ಬಯಸದೇ ಬಂದ ಭಾಗ್ಯ ಅನ್ನೋ ಥರದಲ್ಲಿ ರಾತ್ರಿ ಸುಮಾರು 9 ಗಂಟೆ ನಮ್ಮ ಪುಟ್ಟೇಗೌಡರು ತೆಂಕರಳ್ಳಿ ಅವರು ದಿಗಂತ್ ಸರ್ ಬರ್ತಾರೆ ಅಂತ ಹೇಳಿದ್ರು. ನಾನು ನಂಬೇಕಾ ಬಿಡ್ಬೇಕಾ ಗೊತ್ತಿಲ್ಲ, ಫೇಸ್ಬುಕ್ಕಲ್ಲೆಲ್ಲ ಬಿಡ್ಬೇಕಾ ಏನ್ ಮಾಡೋದು ಗೊತ್ತಾಗ್ತಿಲ್ಲ, ಇವ್ರು ಬಿಡಿ ಅಂತ ಇದ್ದಾರೆ. ಆ ಕೊನೆಗೆ ಫೈನಲ್ ಆಯ್ತು. ನಮ್ಮ ಕನ್ನಡಿಗರ ವಿಜಯ ಸೇನೆಯ ಈ ಒಂದು ಬಾವುಟ ಹಂಚುವ ಅಭಿಯಾನ ಕಾರ್ಯಕ್ರಮದಲ್ಲಿ ಒಬ್ಬ ಕನ್ನಡ ಈಗಾಗಲೇ ಹೇಳಿದ್ರು ಧನ್ಯ ರಾಮ್ಕುಮಾರ್ ಅವರು ಮತ್ತೆ ದಿಗಂತ್ ಸರ್ ಅವರು, ನಮ್ಮ ಸಿನಿಮಾ ಕನ್ನಡದಲ್ಲಿ ಮಾತ್ರ ನಾವು ಬಿಡುಗಡೆಗೊಳಿಸ್ತಾ ಇದ್ದೀವಿ ಅಂತ ಹೇಳಿದ್ವಿ. ಇದು ನಮ್ಮ ಭಾಗ್ಯ. ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀನಿ ಎನ್ನುವಂತಹ ಸ್ಟಾರ್ಗಳ ಮಧ್ಯೆ ಕನ್ನಡದಲ್ಲೇ ಚಿತ್ರವನ್ನ ಬಿಡುಗಡೆಗೊಳಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕನ್ನಡಿಗರಾದ ನಾವು ಇವರ ಮುಂದಿನ ಚಿತ್ರಗಳನ್ನ ಯಶಸ್ವಿಗೊಳಿಸೋದ್ರ ಜೊತೆಗೆ ಅವರ ಬೆಂಬಲಕ್ಕೆ ನಿಲ್ಲೋಣ. ಅವರ ಚಿತ್ರ 100 ದಿನಗಳತ್ತ ಮುನ್ನುಗ್ಲಿ, ಶತ ದಿನೋತ್ಸವವನ್ನು ಆಚರಿಸಲಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಅಭಿಯಾನದಲ್ಲಿ ಪಾಲ್ಗೊಂಡು ಬಾವುಟಗಳನ್ನು ಬಿಡುಗಡೆ ಮಾಡಿ ಜಯಚಾಮರಾಜೇಂದ್ರ ಒಡೆಯರವರಿಗೆ ಪುಷ್ಪ ಮಾಲಿಕೆಯನ್ನು ಅರ್ಪಿಸುವ ಮುಖೇನ ನಮ್ಮ ಕಾರ್ಯಕ್ರಮಕ್ಕೆ ಅವರು ಮೆರುಗನ್ನು ತಂದಿದ್ದಾರೆ. ನಾವು ಅವರು ಯಾವಾಗಲೂ ಸಹ ಕೃತಜ್ಞ. ನಾವು ರಾಜ್ಕುಮಾರ್ ಅವರನ್ನ ನಾವು ಮೈಸೂರು ಭಾಗದವರು, ವೀರಪ್ಪನ ಕಾಡುಗಳನ್ನ ಭಾಗದವರು. ಸೊ ನಾವು ರಾಜ್ಕುಮಾರನ್ನು ನೋಡಬೇಕು ಅನ್ನುವಂಥದ್ದು ನಮ್ಮ ಆಸೆ ಆಗಿತ್ತು. ಸೊ ಮುಂದೆ ಬೆಳೆದಂತಹ ಕಾಲಘಟ್ಟದಲ್ಲಿ ನಮ್ಗೆ ಏಜು ಇರಲಿಲ್ಲ, ನೋಡುವಂತಹ ಭಾಗ್ಯನೂ ಸಿಕ್ಕಲಿಲ್ಲ. ಆದ್ರೆ ನಮ್ಮ ಪುಣ್ಯ ಏನು ಅಂತ ಹೇಳಿದ್ರೆ, ಬಹುಶಃ ಅದು ನಾನಾಗ್ಲಿ ಹೇಳೋದು ಬಯಸದೇ ಬಂದ ಭಾಗ್ಯ ಅನ್ನೋ ಥರದಲ್ಲಿ ಅವರ ಕುಡಿ, ಅವರ ಮನೆ, ಅವರ ವಸ್ತುಸ್ಥಿತಿ ಇವತ್ತು ನಮ್ಮ ಜೊತೆಗಿದೆ. ಧನ್ಯ ರಾಮ್ಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ ಸಹ ನಾನು ಕೃತಜ್ಞತೆ ಮೇಡಮ್, ನಿಮಗೆ ಧನ್ಯವಾದಗಳು. ನಾವು ರಾಜ್ಕುಮಾರ್ ನೋಡಿದಷ್ಟೇ ಸಂತೋಷ ಆಯಿತು. ನಿಮ್ಮ ಸಹಕಾರ ಬೆಂಬಲ ನಮ್ಮ ಮೇಲೆ ಹೀಗೆ ಇರಲಿ. ಈ ಎಂಟೈರ್ ನಮ್ಮ ಇಡೀ ನಮ್ಮ ಕನ್ನಡಿಗರ ವಿಜಯ ಸೇನೆ ನಿಮ್ಗೆ ಯಾವಾಗಲೂ ಸಹ ರೂಢಿಯಾಗಿರುತ್ತೆ ಮೇಡಮ್. ಧನ್ಯವಾದಗಳು ಬಂದಿದ್ದಕ್ಕೆ.
Diganth ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ರಿಂದ ನಿಮ್ಮ ಮೇಲಿನ ಅಭಿಮಾನ ನಮ್ಮ diganth ಎತ್ತರಕ್ಕೆ ಹೋಯ್ತು, ನಮ್ಮೆಲ್ಲ ಸೇನೆಯವರು. ಮತ್ತು ಧನ್ಯ ರಾಮ್ಕುಮಾರ್ ಅವ್ರ ಕಾರ್ಯಕ್ರಮಕ್ಕೆ ಆಗಮಿಸಿ ರಾಜ್ಕುಮಾರ್ ಅವರ ವಂಶದ ಕುಡಿ ಬಂದಿರುವಂಥದ್ದು ನಿಜವಾಗಿಯೂ ನಾವೆಲ್ಲ ಕೂಡ ಧನ್ಯರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಧನ್ಯ ರಾಮ್ಕುಮಾರ್ ಅವ್ರಿಗೆ ಕೇಳಿಸಲ್ಲ ಕೇಳಿಸಲ್ಲ. ಧನ್ಯ ರಾಮ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ರಸಿಕರ ರಾಜ ಗಾನ ಗಂಧರ್ವ ಪದ್ಮಭೂಷಣ ಡಾಕ್ಟರ್ ರಾಜ್ ಅವ್ರಿಗೆ, ದಿಗಂತ್ ಅವ್ರಿಗೆ.